ಯಾರಿಲ್ಲ, ಆಸರೆ ನಮಗಿಲ್ಲ, ಯಾರ ಆದರವೂ ಇಲ್ಲ. ನಾನಾದೆ ಇಂದು ಉಸಿರಾಡೋ ಗೊಂಬೆ, ನೀನಾದೆ ಒಂದು ಜಡವಾದ ಗೊಂಬೆ.
ಎಷ್ಟೇ ದಿನಗಳು ಹೊರಳಿದ್ರು ನನ್ನ ಬದುಕು ಮಾತ್ರ ಕರಾಳ ರಾತ್ರಿಯಾಗೆ ಉಳಿದು ಬಿಡ್ತು. ನನ್ನ ಮಗು 3 ದಿನದಿಂದ ಜ್ವರದಲ್ಲಿ ನರಳು, ಜ್ವರ ತಾಪ ತಾಳಕ್ಕಾಗದೆ ನರಳಿ ನರಳಿ ಅಳೋದನ್ನ ನೋಡಕ್ಕಾಗ್ತಿಲ್ಲ ಭಗವಂತ. ಹೇಗಾದ್ರೂ ಮಾಡಿ ನನ್ನ ಮಗುನ ನಾನು ಉಳಿಸ್ಕೊಳ್ಳೇಬೇಕು. ನನ್ನ ಮಗುನ ಕಾಪಾಡು ತಂದೆ.
ಕಾವೇರಿ, ನಿನ್ನ ಗಂಡನ ದುಷ್ಟದ ಕಡಿವಾಣ ನನ್ನ ಕೈಯಲ್ಲಿರುವಾಗ ಅವನೆಂದು ದುಶ್ಚಟಗಳನ್ನ ಬಿಡೋದಿಲ್ಲ. ಅವತ್ತು ನೀನು ಮಾಡಿದ ಅವಮಾನದ ಜ್ವಾಲೆ ನನ್ನಲ್ಲಿ ದಗದಗ ಅಂತ ಉರಿತಾ ಇದೆ. ನಿನ್ನ ಭವಿಷ್ಯವನ್ನ ಹೇಗೆ ನರಕ ಮಾಡದೆ ಅಂತ ಗೊತ್ತಿಲ್ಲ?
ಏ ಕಾಳಿಂಗ, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನಂತ ಅಬಲ ಹೆಣ್ಣಿನ ಬಾಳನ್ನ ದುರಂತ ಮಾಡ್ದೆ ಅಂತ ಹೆಮ್ಮೆ ಪಡ್ಬೇಡ್ವೋ? ನನ್ನಂತ ಹೆಣ್ಣಿನ ಕಣ್ಣೀರಿನ ಶಾಪ ನೀನು ಸುಮ್ಮನೆ ಬಿಡೋದಿಲ್ವೋ? ಸರ್ವನಾಶ ಆಗ್ಬಿಡ್ತೀಯ ನೀನು.
ನೀನು ಶಾಪ ತಟ್ಟೋಕೆ ನೀನು ಸತ್ಯ ಸಾವಿತ್ರಿನೂ ಅಲ್ಲ, ಇದೇನು ಸತ್ಯ ಯುಗನೂ ಅಲ್ಲ. ನೀನು ಮಾಡಿದ ಅವಮಾನದ ಜ್ವಾಲೆ ನನ್ನ ಹೃದಯದಲ್ಲಿ ದಗದಗ ಅಂತ ಉರಿತಾ ಇದೆ. ಆದ್ರೂ ಬೇಜಾರಿಲ್ಲ. ಇನ್ನು ಮುಂದೆ ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿರ್ಬೇಕು ಅಂತಂದ್ರೆ ನೀ ನನಗೆ ದೇಹ ಸುಖವನ್ನ ನೀಡ್ಲೇಬೇಕು.
ಅಯ್ಯೋ ಕಾಮುಕ, ನಿನ್ನ ಕಾಮದಾಸೆಗೋಸ್ಕರ ಒಂದು ಮಗುವಿನ ತಾಯಿ ಆಗಿರೋ ನನ್ನ ದೇಹ ಸುಖ ನೀಡೋದಕ್ಕೆ ಕರಿತಿದ್ಯಲ್ಲೋ, ನಿನ್ನ ಚರಿತ್ರೆ.
ನಾಚಿಕೆ ನಾಚಿಕೆ ಅಲ್ಲ, ಊರಿನ ನಾಚಿಕೆ. ನೋಡು, ನೀನು ಒಂದು ಮಗುವಿನ ತಾಯಿ ಆಗಿದ್ರು ನಿನ್ನ ಸೌಂದರ್ಯ ಕುಗ್ಗಿಲ್ಲ, ನಿನ್ನ ಯೌವನ ಮಾಸಿಲ್ಲ. ನೀ ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ನನಗ್ ದೇಹ ಸುಖ ನೀಡ್ಲೇಬೇಕು.
ಅಯ್ಯೋ ಪಾಪಿ, ಬಡತನದ ಬೇಗೆಲ್ಲೇ ಬೆದ್ದು ಜೀವನ ಪೂರ್ತಿ ನರ್ಕದಲ್ಲೇ ನರಳದ ನತ ದೃಷ್ಟಿ ಹೆಣ್ಣು ಕಣ ನಾನು. ನನ್ ಗೋಳ ನೋಡು, ನೀನ್ ಮರಗ್ಲಿಲ್ಲ ಅಂದ್ರೆ ನೀನು ಮನುಷ್ಯ ಅಲ್ಲ ಕಣೋ, ಗೋಮುಖ ವ್ಯಾಘ್ರ.
ನಾನು ಗೋಮುಖ ವ್ಯಾಘ್ರನೇ. 10 ತಲೆಯ ರಾವಣ ಸೀತೆಯನ್ನ ಕಿಡ್ನಾಪ್ ಮಾಡ್ದ. ವಾಲಿ ತಮ್ಮನ ಹೆಂಡತಿನೇ ಇಟ್ಕೊಂಡ. ಜಗದಿಕ್ಕ ಬೆಳಕು ನೀಡೋ ಚಂದ್ರ ಋಷಿ ಪತ್ನಿಯೊಂದಿಗೆ ಸರ್ಸ ಮಾಡ್ದ. ಹಾಗಾದ್ರೆ ಅವರೆಲ್ಲ ಗೋಮುಖ ವ್ಯಾಘ್ರನ?
ನಿನಗ್ ತಿಳಿಸ್ದವ್ರು ಯಾರೋ ಪುರಾಣ ಇತಿಹಾಸಗಳನ್ನ ಸರಿಯಾಗಿ ತಿಳಿಸಿಲ್ಲ ಅಂತ ಕಾಣುತ್ತೆ. ಅದರಲ್ಲಿ ಹೆಣ್ಣನ್ನ ಕೆಣಕ್ತವರೆಲ್ಲ ಮಣ್ಣಾಗಿ ಮಣ್ಣಾಗೋಗಿದ್ದಾರೆ ಅನ್ನೋದು ಗೊತ್ತಾಗ್ಲಿ ನಿನಗೆ. ಹಾ, ಗೊತ್ತಿಲ್ಲ ಅಂತ ಕಾಣುತ್ತೆ, ತಿಳ್ಕೊ.
ಏಯ್, ನಿನ್ನ ಹರಿಕತೆ ಗಿರಿಕತೆ ನನಗೆ ಬೇಕಾಗಿಲ್ಲ. ನೀನು ಮಾತಿಗೆ ಬಗ್ಗುವಂತ ಹೆಣ್ಣು ಸಹ ಅಲ್ಲ. ಇವತ್ತು ನಾನು ನಿನ್ನ ಅನುಭವಿಸ್ಲೇ ಬಾರೆ ಬಾ.
ನೋಡು ಕಾಳಿಂಗ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾನು ನನ್ನ ಪಾಡಿಗೆ ಬಿಟ್ಬಿಡು.
ಯಾರೇ ಕಾಪಾಡ್ತಾರೆ? ನಿನ್ ಗಂಟೆ ಕಾಪಾಡ್ತಾನ? ಆ ನನ್ ಮಗ ಕುಡ್ದು ಟೈಟ್ ಆಗಿ ಬಾರ್ನಲ್ಲಿ ಬಿದ್ದಿದ್ದಾನೆ. ಬಾರೇ ಬಾ. ಆ ನಿನ್ನ ಇವತ್ತು ಅನುಭವಿಸ್ಲೇಬೇಕು.
ನಾಯಿ ಕಾಪಾಡಕ್ಕೆ ನಾನಿದ್ದೀನಿ ಕಣೋ. ನಿನ್ ಸದ ಮಾಡಲು ಈ ಪತಿವ್ರತ ಮಾನ ಉಳಿಸಲು ಈ ರವಿ ಇದ್ದಾನೆ ಕಣೋ. ನನ್ನ ತಂಗಿ ಸಮಾಳಾದ ಇವಳ ಮೇಲೆ ಅತ್ಯಾಚಾರ ಮಾಡ್ಕೋತಿಯಲ್ಲ ಪಾಪಿ.
ಆ ಇವಳು ನಿನ್ನ ತಂಗಿ? ಲೇ ರವಿ, ನೀನು ಎಂಜಿಲ ಮಾದ ಎಡೆಯನ್ನ ಆ ರವಿಗೆ ಉಣಬಡಿಸಿದ ಮಿತ್ರ ದ್ರೋಹಿ ನೀನು.
ಮಿತ್ರದ್ರೋಹಿ ನೀನು ಕಣೋ. ಸೂರ್ಯನಿಗೆ ಕುಡಿಯೋದನ್ನು ಕಲ್ಸಿ ಅವನ ಸಂಸಾರನೇ ಹಾಳು ಮಾಡ್ದೆ. ಪವಿತ್ರ ಅಣ್ಣ ತಂಗಿಯರ ಸಂಬಂಧಕ್ಕೆ ಮಸಿ ಬಳ್ದ ನೀಚ ನೀನು. ಇನ್ನೊಂದ್ಸಲ ಈ ನನ್ನ ತಂಗಿನ ಕೆಣ್ಕಲ್ಪಟ್ರೆ ಇಲ್ಲೇ ಊತಾಕ್ಬಿಡ್ತೀನಿ. ಹುಷಾರ್. Out, I say get out.
ಏ ರವಿ, ನನ್ನ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡ ಬರ್ತಾ ಇದೆಯಲ್ಲ, ನೀನು ಮುಗಿಸ್ದೆ ಬಿಡಲ್ಲ ಕಣ, ನೀನ್ ಬಿಡಲ್ಲ.
ಕಾವೇರಿ, ಕಾಳಿಂಗನ ವಿಚಾರನ, ಕಾಳಿಂಗನ ವ್ಯರ್ಥ ಬಗ್ಗೆ ನಿನ್ ಗಂಡನಿಗೆ ವಿಚಾರ ತಿಳಿಸ್ಬಾರ್ದನಮ್ಮ.
ಅಣ್ಣ, ಅವ್ರಿಗೆ ಹೇಳಿಕ್ಕೆ ನನಗೆ ಹಿಡ್ಕೊಂಡು ಹೊಡೆದ್ರು ಪಡೆದ್ರು ಅಣ್ಣ. ಅವ್ರಿಗೆ ಕುಡಿಯೋದ್ ಬಿಟ್ರೆ ಹೆಂಡತಿ ಮಕ್ಕಳು ಯಾರು ಬೇಡ. ನನ್ನ ಕಷ್ಟ ಕೇಳೋಕೆ ಅಂತ ನನ್ನ ಅಣ್ಣನಾದ್ರೂ ಇದ್ದ. ಅವನು ಜೈಲ್ ಸೇರ್ಕೊಂಡ್ಮೇಲೆ ನನಗಿನ್ಯಾರಣ್ಣ ಇದ್ದಾರೆ? ಇನ್ಯಾರಿದ್ದಾರೆ?
ಕಾವೇರಿ, ನಿಮ್ಮ ಅಣ್ಣ ಕರ್ಣ ಇಲ್ಲ ಅಂತ ಕೊರಬೇಡಮ್ಮ. ಅವನ ಜೈಲಿಂದ ಬಿಡುಗಡೆ ಮಾಡ್ಸೋದಕ್ಕೆ ನಾನು ಏರ್ಪಾಡು ಮಾಡ್ತೀನಿ. ಯಾಕಮ್ಮ ನಾನಿಲ್ವೇನಮ್ಮ? ಅಳ್ಬಾರ್ದಮ್ಮ, ಅಳ್ಬಾರ್ದು. ನಾನಿಲ್ವೇನಮ್ಮ? ನಾನಿಲ್ವಾ?
ನೀನಿದ್ದೀಯ ಕಣ, ನೀನಿದ್ದೇ ಇಲ್ಲ, ನೀನಿಲ್ಲ ಅಂದ್ರೆ ಇವು ಜೀವನ ಸುಗಮವಾಗಿ ಸಾಗಲ್ಲ. ನೀನು ರತಿಕ್ರಿಯೆ ಆಡಿದ ಇವಳನ್ನ ನನ್ನ ಕೊಳ್ಳಿಗೆ ಕಟ್ಟಿ ನನ್ನ ಬದುಕಾಗೋಯ್ತು.
ಸೂರ್ಯ, ನಾಲ್ಗೆ ನಾ ಬಿಗಿ ಮಾತಾಡು. ಕುಡ್ದು ಬಂದು ಹೊಲ್ಸ್ ಮಾತಾಡಿ ಇವಳು ಮನಸ್ಸನ್ನು ನೋಯಿಸ್ಬೇಡ. ನೀನೊಬ್ಬ ಒಳ್ಳೆ ವ್ಯಕ್ತಿ ಅಂತ ತಿಳಿದು ನಾನು ನನ್ನ ಕೈಯಾರ ಇವಳನ್ನ ಮದುವೆ ಮಾಡಿಕೊಟ್ಟು ಇವಳು ಬಾಳ ಹಾಳು ಮಾಡ್ಬಿಟ್ಟು ನೀನ್ ಕೆಟ್ಟ ಸಂಸ್ಥೆಯಿಂದ ಕುಡ್ಕಾಕ್ತಿ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಯಾವ ರವೆ, ನಾನು ಕುಡಿದ್ನಾಗ ಇವಳೇ ಕಾರಣ. ಎಷ್ಟೋ ಜನರಿಗೆ ಸ್ವರ್ಗಾಸಿ ಇವಳ ನನ್ನ ಕೊರಳಿಗೆ ಕಟ್ಟಿ ನೀನ್ ಸರ್ಸಾಡ್ತಾ ಇದೀಯ.
ಯಾಕೆ ಹಿಂಗ್ ಮಾತಾಡ್ತಿದ್ದೀರಾ? ಒಡ ಹುಟ್ಟ ಅಣ್ಣಂಗಿಂತ ಹೆಚ್ಚಾಗಿರೋ ಈ ಅಣ್ಣನ್ಗೆ ದಯವಿಟ್ಟು ಆ ರವಿ ಅಣ್ಣಂಗೆ ಹೆಸರಿಗೆ ಕಳಂಕ ಬಸಿ ಮಸಿ ಬರೆಯುವಂತ ಮಾತಾಡ.
ಅಣ್ಣಂತೆ ಅಣ್ಣ, ಬಹಿರಂಗದಲ್ಲಿ ಅಣ್ಣ.
ಸಂಶಯ ಪಡುವ ನಿನ್ಗೆ ತಾಯಿ, ಅಕ್ಕ, ತಂಗಿ ಇವರ ಬಾಂಧವ್ಯ ನಿನ್ಗೆ ಗೊತ್ತಾಗ್ಬೇಕು.
ನನ್ನ ಮನೆಗೆ ಬಂದು ನನಗೆ ಉಪದೇಶ ಮಾಡ್ತೀಯ ನೋಡ. ಇಂದು ನೋಡ, ಇನ್ನೊಂದ್ ಸಾರಿ ನನ್ ಮನೆಗೆ ಬಂದು ಕೇಳೋದಾದ್ರೆ ಈ ಆದ್ರಿಂದ ನೀರ ಕಟ್ಟಾಡ್ಬೇಕಾಗುತ್ತೆ. ಹೋಗ ಹೋಗ,
ಅಣ್ಣ, ನಿಮ್ ದಮ್ಮಯ್ಯ ಅಂತೀನಿ ಅಣ್ಣ, ಕಷ್ಟನ ಸುಖನ ಪಾಲಿಗೆ ಬಂದಿದ್ ಪಂಚಾಮೃತ ಅಂತ ತಿಳ್ಕೊಂಡು ನಾನು ಹೇಗೋ ಅಂತವ್ರು ಬಂದು ಈ ತಂಗಿ ಕಷ್ಟ ಸುಖ ವಿಚಾರಿಸೋದಕ್ಕೋಸ್ಕರ ಇಂಥ ಕೆಟ್ಟ ಪದಗಳನ್ನ ಓದ್ಕೊಳ್ಳೋದು ನನ್ನಲ್ಲಿ ನೋಡಕ್ಕಾಗಲ್ಲ ಅಣ್ಣ. ನಿಮ್ದಮ್ಮಯ್ಯ ಅಂತೀನಿ, ಹೊರಟೋಗಿ ಅಣ್ಣ, ಹೊರಟೋಗಿ.
ಕಾವೇರಿ.
ಲಾ ರವಿ, ಅವನು ಹೇಳ್ತಾ ಇರೋದು ನಿನಗೆ ಕೇಳಿಸಲ್ವಾ? ಹೋಗಲ್ಲ ಹೋಗಲ್ಲ, ಮನೆ ಮಗನೇ, ಹೋಗ.
ಸಂಶಯಭೂತ ಸ್ನೇಹಿತರನ್ನು ದೂರ ಮಾಡಿತ, ಸಂಶಯಭೂತ ಸ್ನೇಹಿತರನ್ನು ದೂರ ಮಾಡಿತ, ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿತ, ಚೂರಿ ಹಾಕಿತ.
ಹೋಗ್ತೀನಿ ಕಣ, ಹೋಗ್ತೀನಿ. ನೀನ್ ಕುಡ್ದು ಕುಡ್ದು ನಿನ್ ಜೀವನನ ಹಾಳು ಮಾಡ್ಕೊತಾ ಇದೀಯ. ಯಾರನ್ನ ನಂಬಿ ಸ್ನೇಹಿತ ಅಂತ ತಿಳ್ಕೊಂಡಿದ್ಯೋ ಅವನೇ ನಿನ್ ಜೀವನನ ಸರ್ವನಾಶ ಮಾಡ್ತಾನೆ. ನೆನ್ಪಿಟ್ಕೊ, ಬರ್ತೀನಿ.
ಹೋಗಲ್ಲ, ಎಷ್ಟು ಜನ ನೋಡಿಲ್ಲ ನಾನು ನಿನ್ನಂತವ್ರಲ್ಲ.
ರೀ ನೋಡಿ, 3 ದಿನದಿಂದ ಪಾಪಗ್ ಒಂದೇ ಸಮ ಜ್ವರ ಬಂದ್ಬಿಟ್ಟಿದೆ ಕಣ್ರಿ.
ಯೋಗ
ಬನ್ರಿ, ಪಾಪುನ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬನ್ರಿ.
ಆ ದರಿದ್ರ ಕಡೆ ನನಗೆ ನಾಬೇಕು.
ನೋಡಿ, ಹಾಗೆಲ್ಲ ಮಾತಾಡ್ಬೇಡ್ರಿ, ಅದು ನಮ್ಮ ಮಗು, ನಿಮ್ ವಂಶದ ಕುಡಿ ಕಣ್ರಿ. ಹೇಗಾದ್ರೂ ಮಾಡಿ ನಮ್ ಕುಡಿ ಉಳಿಸ್ಕೋಬೇಕ್ರಿ. ನಡೀರಿ, ಆಸ್ಪತ್ರೆಗೆ ಹೋಗೋಣ.
ನನ್ನ ಅಂಶ ಉದ್ಧಾರ ಆಗುದು ಬೇಡ, ಉದ್ದ ಆಗುದು ಬೇಡ. ಆ ದರಿದ್ರ ಮಗುನ ನನಗ್ ಮಗನೂ ತೋರಿಸ್ಬೇಡ. ಒಂದ್ ಕೆಲಸ ಮಾಡು, ಎಲ್ಲಾರು ತಗೊಂಡೋಗಿ ಅನಾಥ ಆಶ್ರಮಕ್ಕೆ ಕೊಟ್ಬಿಡು ಅದನ್ನ.
ರೀ ನಿಮ್ ನಮ್ಮಯ್ಯ, ನಮ್ಮ ಮಗುನ ಉಳಿಸ್ಕೋಬೇಕು.
ಹೋಗಲೇ, ಹೋಗ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಆಸೆಗಳೇ ಚೂರಾಗಿದೆ, ಕನಸುಗಳೇ ನುಂಕಾಗಿವೆ, ಚೂರಾಯಿತೆ.
ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸ್ಕೊಂಡ್ ಬರೋಣ.
ಆಯ್ತು.